ನಾ ಇವ್ರನ್ನೇನೋ ಬಂದ ಇವ್ರನ್ನ ಜಾತಿ ನಿಂದನೆ ಮಾಡಿ ಅಂತೇಳಿ ನನ್ನ ಮೇಲೆ ಇವ್ರು ಕಂಪ್ಲೇಂಟ್ ಇದನ್ನ ಬರ್ಸ್ಕೊಂಡಾರ
ಈ ಮನೆ ಫೆಬ್ರವರಿ ಎರಡನೇ
ತೊಗೊಂಡ್ರು ಕಂಪ್ಲೇಂಟ್.
ತೊಗೊಂಡಾರ.
ತಾರೀಕು ತಗೊಂಡಾರ.
ನೀವು ಕೊಟ್ಟಿದ್ದು ತೊಗೊಳ್ಳಿಲ್ಲ, ಅವ್ರು ಕೊಟ್ಟಿದ್ದು ತೊಗೊಂಡ್ರು.
ಹಾ, ಫೆಬ್ರವರಿ ಎರಡನೇ ತಾರೀಕು
ವೆರಿ ಗುಡ್. ಅಂದರೆ ಪಕ್ಕಾ ಪ್ಲ್ಯಾನಿಂಗ್ ಇದು.
ಪ್ಲಾನಿಂಗ್ ರೀ.
ಇದು ಅನ್ಯಾಯ ಅನ್ಯಾಯ ಅಲ್ರಿ ಸರ್.
Very good.
ನಾವು ಕೊಟ್ಟದ್ದಿಲ್ಲ, ಅದನ್ನ ಯೋಚಿಸಲ್ಲ.
ಖಾಕಿಗೆ ಅದರದ್ದೇ ಆದ ಒಂದು ಘನತೆ ಗೌರವ ಇರ್ತದೆ ರೀ.
ನಾ ಹದಿನೈದು ದಿನ ಆತದೇನ್ರಿ ಇವ್ರನ್ನ ಇಲ್ಲಿ ಬಂದು ಇವ್ರ ಜೋಡಿ ಮಾತಾಡ್ಲಿ ರೀ ಯಾವಾಗ ರೀ.
ಸಾರ್ವಜನಿಕವಾಗಿ ಎಲ್ಲರೂ ತೆಗಿಬೇಕಲ್ರಿ.
ಇದು ನಮ್ಮದು ಘಟನೆ ಹತ್ತು ಹನ್ನೆರಡಕ್ಕೆ ರೀ, ಹತ್ತು ಒಂದು ರೀ, ಜನವರಿ ಹತ್ತನೇ ತಾರೀಕು ನಮ್ಮ ಘಟನೆ ಆಗೈತಿ. ಫೆಬ್ರವರಿ ಎರಡನೇ ತಾರೀಕು ಮತ್ತೆ ಇವ್ ಬಂದ ಜಾತಿ ನಿಂದನೆ ಮಾಡಿದ ಮತ್ತೆ ಆ ಕಂಪ್ಲೇಂಟ್ ತಗೋತಾರ, ತಗೊಂಡ್ ಸಿಕ್ಕಾಬತ್ತಿ ಕೊಟ್ಟಾರ.
ಹಾಂ, Very good. F I R ಆಗ್ಯದ,
ನಾ ಇಲ್ಲಿ
ಇವ್ ಸ್ಟೇಷನ್ ದಿಂದ ದೂರಿಂದ
ಎಫ್ ಆರ್ I ಮಾಡ್ಯಾರ
ಹಾಸ್ಪಿಟಲ್ದಾಗ
ದವಾಖಾನೆ
ಗೊತ್ತಿಲ್ಲ
ಎಫ್ I R ಆಗ್ಯದ.
ಹೋಗ್ಯಾರ,
ಹಾಂ
ನಮ್ಗೆ, ಇನ್ನ ನಾವು ದವಾಖಾನೆಗೆ ಇದ್ದೀವಿ.
ಸ್ಟೇಷನ್ ದಿಂದ ದವಾಖಾನಿಗೆ ಹೋಗ್ಯಾರ, ದವಾಖಾನೆ ತಗೊಂಡ್ ಹೋದಾರ ಅವ್ರ ರೀ.
ಹಾಂ,
ಪ್ರೈವೇಟ್ ಎರಡು ಮೂರು ಕಡೆ ತೋರಿಸಿ ಹೋಗೋದು ಅಡ್ಮಿಟ್ ಆಗ್ಯಾರ.
ಇವ್ ಅವ್ರು ಬಂದ ನಂತರ ಇವ್ರಿಗೆ ಯಾವಾಗ ಅವ್ರ ನಿಂದನೆ ಮಾಡ್ರ ಆಗ್ಬೇಕಲ್ಲ.
ಅದು ಬೇಕಲ್ಲ.
ಈಗ ಅವ್ರು ಬರೋದಿಲ್ಲ ತಗೋರಪ್ಪ, ಯಾರು ಬರೋದಿಲ್ಲ, ನಾವು ಬಡಿ ಹತ್ತನು.
ಹೋಗುನು. ಧಿಕ್ಕಾರ ಧಿಕ್ಕಾರ.
ತಗೋರಿ, ವಿಡಿಯೋ ತಗೋರಿ, ವಿಡಿಯೋ ವಿಡಿಯೋ ತಗೋರಿ.
ಇಲ್ಲ ತಗೋಣ.
ಹಾಂ
ಧಿಕ್ಕಾರ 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 ಧಿಕ್ಕಾರ. ನಮ್ಮ ಹೋರಾಟ ನ್ಯಾಯ ಸಿಗುವವರೆಗೆ
ಹೋರಾಟ ಹೋರಾಟ.
ನಾವು ಬಿಡುದಿಲ್ಲ. ಇಲ್ಲಿ ತಗೊಂಡ್ರೆ ನೆಕ್ಸ್ಟ್ ನಾವು ಎಸ್ ಪಿ ಆಫೀಸ್ ಬೆಳಗಾವಿ ಹೊಂಟೇನ್ರಿ. ಈಗ ಇಲ್ಲಿ ಯಾರು ಬರುದಿಲ್ಲ, ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ ರೀ. ನೀವು ಹೆಣ ಹೋದ್ ಪೊಲೀಸ್ ಸ್ಟೇಷನ್ದಾಗ ಇರ್ರಿ ಅಥವಾ ಟೇಬಲ್ ಮೇಲೆ ಇರ್ರಿ, ಅವ್ರ ಮನ್ಯಾಗ ಇರ್ರಿ,
ಸರ, ಇಲ್ಲೇ ಇರಲ್ರಿ, ಎಸ್ ಪಿ ಇಲ್ಲೇ ಕರೆಸ್ತವ್ರಿ, ಇಲ್ಲೇ ಕರೆಸ್ತೇವೆ, ತಲೆ ಕೆಡಿಸ್ಕೊಬೇಡ್ರಿ.
ಎಲ್ಲಿ ಅದಾರಂದ್ರಿ? ಎಲ್ಲಿ ಅದಾರಂದ್ರಿ?
ಇಲ್ಲೇ ಇಲ್ಲೇ ನೋಡ್ರಿ, ಇಲ್ಲೇ ಕರೆಸ್ತೇವೆ. ಅಲ್ಲಿ ಒಯ್ಯೋದು ಅಲ್ಲ ನೀವು.
ಬರುದಿಲ್ರಿ ಸರ್. ಯಾರು ಹೆಂಗೈತೆ ನಮ್ಮ ಇಲಾಖೆ ಕೊಳಚೆದ್ದು ಹೋಗೈತಿ. ನಾನು ಅದ್ರದ ಅನ್ನ ತಿಂತಾನೆ, ಅದ್ರ ಪಗಾರ ಮೇಲೆ ಬದುಕೇನ್ ಕರೆ ನನಗೆ ಗೊತ್ತೈತ್ರಿ. ನಮ್ಮ ಇಲಾಖೆ ಅಂತ ಇದು ಯಾವ್ದು ಇಲ್ಲ.
ಯಾವ ಬರ್ತಾನೆ ಯಾವ ಬರ್ತಾನೆ ಪ್ರಶಾಂತ್ ಬರ್ತಾನೆ.
ಏನು ಬಿಡ, ಏನು ಕೇಳ್ಬೇಕು ಸುಮ್ಮನೆ ಮುಂದೆ ಹೇಳ್ತಾರೆ.
ನ್ಯಾಯ ಸಾವು ಐತಂದ್ರೆ ಬೇರೆ ಆಗ್ತೈತೆ. ಅವ್ರು ಹರಾಸ್ಮೆಂಟ್ ಮಾಡ್ಕೊಂಡು ಡೆತ್ ಆಗೈತೆ ಸರ್. ಮತ್ತೆ
ಅಲ್ಲ, ಇನ್ಕದಕ್ಕೆ ಬಂದನ ಪಿ ಎಸ್ I ಬಂದು ಯಾಕೆ ಬರ್ತಾ ಇಲ್ಲ?
ಅರ್ಜಿ ಕೊಟ್ಟು ಎಲ್ಲ ಮಾಡಿ.
ಗಪ್ಪ, ಈ P S I head quarter ರಜಾ ಅದಾನಪ್ಪ, ನಾನು ನಿನ್ನ ಕೇಳ್ತಾನೆ.
ಕಾನೂನು
ಈ ಬಾ ಅಂತ ಹೇಳ, ಬಂದ ಹೇಳ. ಯಾಕಂದ್ರೆ ಅವ್ನ್ ಧೈರ್ಯ ಇದ್ರೆ ಬಂದ್ ಹೇಳಿ, ಹೌದ್ರಿ ನಾ ಮಾಡಿಲ್ಲ ಅಂತ ಅನ್ಲಲ್ಲ.
ಏ ಈಗ ಬೇಡ, ಈಗ ಹಾಕಬೇಡ, ಈಗ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ಬೇಕು.
ಯಾಕಂದ್ರೆ ಸರ್ ನಿಮ್ಮ ಮುಂದೆ ಅನ್ಲಲ್ಲ, ನಾ ಆ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನು ಮಾಡಿಲ್ಲ ಅಂತ ಅನ್ಲಿ.
ಯಾಕಂದ್ರೆ ನೀವು ಹೆಂಗೆ ಉಲ್ಟಾ ಹೊಡಿತಾರೆ ಗೊತ್ತಾ? ನೀವು ಮಾತಾಡೋಲ್ಲ, ಪೂರಾ ಕ್ಲಿಯರ್ ಮಾಡಿ ರಿಕ್ವೆಸ್ಟ್ ಮಾಡ್ಬೇಕು.
ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ. ಅವ್ನು ಬರುದಿಲ್ಲ ರವಿ, ನಾ ಹೇಳ್ತೀನಿ ಮುಂದಿನ ಬೇಡ. ಈಗ ಅವಾಗಿಂದನೂ ಆಡಕ್ ಚಾಲು ಮಾಡಿದ್ವಿ ನಾವು ಟ್ರೀಟ್ಮೆಂಟ್. ಅದೇ ಅದನ್ನ ಹೇಳಿಲ್ಲ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತೈತೆ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗೆ ಆಕತ್ತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದನ್ನ ನೋಡೀನಿ, ಅಲ್ಲಿಗೆ ಬರ್ತೈತೆ ಬೇಡ. ಈಗ D S P sir S P ಯಾರ ಬರ್ತಾರೋ ಇಲ್ಲ, ಬರ್ತಾರಂದ್ರೆ ಇನ್ನೊಂದಿಷ್ಟು ಹತ್ತು ನಿಮಿಷ ವೇಟ್ ಮಾಡ್ತಾನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತೊಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನೆ.
ನೋಡೇನ ಬೆಳಗಾವಿನ ಹೊಸದದ, ಎಸ್ ಪಿ ಸರ್ ಹೊಸದದ, ಅಲ್ಲಿ ನ್ಯಾಯ ಕೇಳ್ಬೇಕು ಅಷ್ಟೇ ರೀ ಬಸ್. ನಾನು ಹೊರಗೆ ಬಂದರು ಸರಿ, ಏ ಬೇಡ ಬರ್ತೀರಿ ಬೇಡ, ಇನ್ನೇನು ಮುಚ್ಚಿ ಮಾತಾಡೋದೇನು ಮರ್ಯಾದೆ ಇವತ್ತು ಹೋದ ಬಳಿಕ ಏನಾಯ್ತು? ಯಾರು ಕೇಳೋರಲ್ಲ ನನಗೆ ಇಲ್ಲಿ. ಈ ಹಾರುಗೇರಿ ಸ್ಟೇಷನ್ ಅಂದ್ರೆ ಯಾವ ಒಬ್ಬ ಕೇಳೋದಿಲ್ಲ ಇಲ್ಲಿ. ನೀವು ನಡೆದದ್ದ ಬೇರೆ ಆಗೈತಿ, ನಡೆದದ್ದ ಬೇರೆ, ನೀವು ಮಾಡಿದ್ದ ನ್ಯಾಯ ಆಗೈತಿ.
ಬರಂಗಿಲ್ಲ.
ಸಂಕ ಸಣ್ಣವ್ರು ಇವ ಸಂಕಣ್ಣ
ನೀವ್ಯಾರ್ರಿ? ನಿಮ್ಮ ಹೆಸರೇನು?
ಸಂಕಣ್ಣ ಅಂತೇಳಿ, ಸಂಕಣ್ಣ ಅಣ್ಣಪ್ಪ ಸದಲ್ಗಿ.
ಸಂಕ್ ಪೂರಾ ಹೆಸರು ಹೇಳ್ರಿ. ಸ ಕರ್ಣ ಅನ್ನಪ್ಪ ಸದಲ್ಗಿ. ನಿಮ್ಮ ಊರು ಯಾವುದು?
ಇದೇ ಊರ್ರಿ. ಇವ್ರು ನಮ್ಮ ಫಾದರ್ ರೀ, ಇವ್ರು ನಮ್ಮ ಬ್ರದರ್ ರೀ.
ಇವ್ರ ನಿಮ್ಮ ಫಾದರ್ ಬ್ರದರ್. ಹಾಂ, ಹೇಳ್ರಿ, ಏನು ಸಮಸ್ಯೆ?
ಅಂದ್ರೆ ಕರ್ಸಿ ಕುಣಿಸಿದಾಗ ಹೇಳ್ರಿ ನಾ ಅವ್ರಿಗೆ.
ನಿಮ್ಮನ್ನ ಅಪ್ಪರ್ನ ತಂದು ಕುಣ್ಸಿದ್ರು.
ಕುಣಿಸಿದ್ರು
ಹಾಂ
ಇವ್ರೊಬ್ರು
ಸರ್. ನಮ್ಮ ಮಾತಷ್ಟು ಕೇಳ್ರಿ, ಬರೀ ಅವ್ರ ಮಾತ ಕೇಳಬೇಡ್ರಿ, ನಮ್ಮ ಮಾತು ಕೇಳ ಅಂತದಕ್ಕೆ ರೀ.
ಹಾಂ
ಏ ನೀವು ಸುಮ್ ಕುಂಡ್ರ, ನಿನಗೇನು ಗೊತ್ತೈತಿ, ಹೆಚ್ಚು ಮಾತಾಡ್ರಿ ಕಂಪ್ಲೇಂಟ್ ಮಾಡಿ ಒಳಗೆ ಹಾಕ್ತಾನಂತಾರೆ ಸರ್. ಆಗ ನಾನು ಬಾಯ ಮುಚ್ಕೋತಾರ್ರಿ ಅವ್ರು.
ಅಟ್ರಾಸಿಟಿ ಕಂಪ್ಲೇಂಟ್ ತುಂಬ ಒಳಗಾಗ್ತಾರೆ.
ಹಾಂ ಹಾಂ ಆ ಪಾರ್ಟಿ ಜೋರು ಐತೆ ಅಂತ ಅದು
ಬೆಂಗಳೂರು ಸಾಲಿ ಕಲ್ತದ್ದು ಹಂಗೆ.
ನೀ ಬೆಂಗಳೂರು ಸಾಲಿ ಕಲಿತ್ರೆ
ಹೊಲ ಕೊಟ್ಟಿದ್ದ ಪಾರ್ಟಿ ಜೋರು ಐತೆ ಅಂದ್ರೆ ಹೊಲದ್ದು ಬಂದಿದ್ರಲ್ಲ ಅವರು.
ಅವರ ಬಾಬು ಕೋಳಿ ಅಂತ ಒಬ್ಬದನ್ರಿ, ಪ್ರತಾಪ್ ಹರೋಲಿ ಅಂತದಾನ, ಅವರೆಲ್ಲ ಏಜೆಂಟ್ ರೀ, ಪಿ ಎಸ್ I agent ರೀ ಅವರೆಲ್ಲ.
ಹಾಂ, ಏನದಾರ ಅವರೆಲ್ಲ?
ಏನ್ ಅವ್ರ ಜಮೀನು ಇಲ್ಲ, ಏನೂ ಇಲ್ಲ.
ಓಹೋ ಹೋ.
ಜಮೀನು ಇಲ್ಲ, ಏನೂ ಇಲ್ಲ ಸಂಬಂಧ.
ಏನು ಜಮೀನಿದ್ದದ ಸದಾಶಿವ ಮಾರುತಿ.
ಅವ್ರೇನ್ರಿ ಮನಿ ಖಾಲಿ ಮಾಡಿಸವ್ರ.
ಹಾಂ ಹಾಂ, ಗುಂಡಾಗರ್ದಿದಿಂದ
ಸದಾಶಿವ ಮಾರುತಿ ಸೌದಿ ಅವ್ರ
ಸೌದಿ.
ಸೌದೆ.
ಜಮೀನು ಅದು. ಅದನ್ನ ನಾವು ಇಪ್ಪತ್ತು ವರ್ಷ ಹಿಂದೆ ತಗೊಂಡಿದ್ದೀವಿ.
ನೀವು ಕಾಸ್ಟಿದಿಂದ ಯಾವ್ದು ರೀ ನಿಮ್ಮ ಕಾಸ್ಟ್?
ನಾವು ಜೈನ್ರ.
ಜೈನ್ರ. ಓಹೋ. ಇನ್ನೊಂದು ಹೇಳ್ತೇನೆ, ಇದು ಈಗ ಹೇಳ್ಬಿಡ್ತೀನಿ ನಿಮ್ಗೆ. ಈಗ ಏನಾಗೈತೆ ಅಂದ್ರೆ ಒಂದು ಎಸ್ ಸಿ ಎಸ್ ಟಿದು ಒಂದು ಏನೈತಲ್ಲ, ಒಂದು ಇದನ್ನೈತಿ ಏನ ಅಟ್ರಾಸಿಟಿ.
ಹ್ಞೂ
ಈಗ ಎಲ್ಲರಿಗೂ ಅಟ್ರಾಸಿಟಿದು ಏನು ಬಗ್ರಿ ಗಂಧ ಗಾಳಿ ಗೊತ್ತಿಲ್ಲ.
ಗೊತ್ತು.
ಮಾಡಲಿ ಅಂಬೇಡ್ಕರ್ ಎಲ್ಲರಿಗೂ ಒಳ್ಳೇದಾಗ್ಲತ್ತನ ತಂದಾರ ಅದನ್ನ ಮಾಡ್ಲಿ. ಈಗ ಒಂದು ಹೆಂಗೆ ದಂಧೆ ಆಗೈತೆ ಅಂದ್ರೆ ಬೇರೆ ಜಾತಿಯವ್ರನ್ನ ಅಂಜಿಕೆ ಹಾಕಿಬಿಡುದು.
ಹಾಂ, ಅಂಜಿಕೆ
ಈಗ ನೀವು.
ಎಪ್ಪರ ಹಾಕಿ ಕೂಡ ಹೇಳ್ತೇನೆ, ಒಯ್ತನ ಬಾಡಿ ನಿನಗೆ.
ಈಗ ನಮಗೆ ನಮಗರ ಬೆಲೆ ಕೊಡ್ತೀವಿ ಹೇಳಪ್ಪ, ನಮಗರ ಬೆಲೆ ಕೊಡ್ತೀವಿ ಹೇಳು.
ಈ ವಿಷಯದಾಗ ನೀ ಇಲ್ಲ, ನಾನು ನಿನ್ನ ಹೆಸರು ತಗೊಂಡಿಲ್ಲ, ನಿನ್ನ ಸಂಬಂಧ.
ಅಲ್ಲ, ಈ ಈಗ ಕೊಡ್ತೀವಿ ಹೇಳ ನಮಗೆ ಬೆಲೆ.
ಪಿ ಎಸ್ I ಬರಲಿ, ಪಿ ಎಸ್ I ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ರಿ, ಇಲ್ಲ ಎಫ್ ಆರ್ ಹಾಕಿ ಕೊಡ್ರಿ, ಒಯ್ದು ಬಿಡ್ತೀರಿ. ನಾ ಏನು ಕೇಳ್ತೇನಪ್ಪ, ಬ್ಯಾರೆ ಏನು ನಾನು ರೊಕ್ಕ ರೂಪಾಯಿ ಕೇಳ್ತೇನೆ, ಮತ್ತೇನು ಆಸ್ತಿ ಕೇಳ್ತೇನೆ? ನನಗೆ ಎಫ್ ಆರ್ ಹಾಕಿ ಕೊಡ್ರಿ ಅಂತ ಹೇಳ್ತೇನೆ.
ಆಯ್ತು, ನೀ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಒಂದು ಪೇಪರ್ ಕೊಡು.
ಏನ್ರಿ ಎಫ್ ಆರ್ ಹಾಕಿ ತಾ ಬರ್ಕೊಡ್ತಾನೆ ಸರ್. ಕೊಡಪ್ಪ, ಕೊಡ, ನಾ ಬರ್ಕೊಡ್ತೇನೆ
ಒಳಗೆ ಒಳಗೆ ಬಂದು ಅಲ್ಲಿ ಕುತ್ಕೊಂಡು ಬರ್ಕೊಡು.
ಸರ್.
ಸ್ಟಾಪ್.